ಈ ಒಂದು ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ಏನು ಇಪ್ಪತ್ತೇಳನೇ ತಾರೀಕಿನ ದಿನ ಅವರ ಹುಟ್ಟುಹಬ್ಬ ಆಚರಣೆ ವಿಭಿನ್ನವಾಗಿರ್ಬೇಕಂತಕ್ಕಂಥ ತೀರ್ಮಾನಗಳು ಎಲ್ಲ ಅವರ ಅಭಿಮಾನಿಗಳು ಮತ್ತು ಎಲ್ಲ ಸ್ನೇಹಿತರು ಸೇರಿಕೊಂಡು ಈ ಒಂದು ಕಾಯಕಯೋಗಿ ಬಸವಣ್ಣ ಮತ್ತು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಕುರಿತು ಗೀತೆಗಳನ್ನು ಈ ಲೋಕಾರ್ಪಣೆ ಮಾಡುವಂಥ ಸಮಾರಂಭವನ್ನು ಅವರ ಹುಟ್ಟುಹಬ್ಬ ದಿವಸನೇ ಇಂಥ ಒಂದು ವಿಭಿನ್ನವಾದಂಥ ಕಾರ್ಯಕ್ರಮಗಳನ್ನು ತಿಳಿಸ್ಬೇಕು ಜನಗಳಿಗೆ. ಈ ತತ್ವ ಸಿದ್ಧಾಂತಗಳು ಬಸವಣ್ಣನವರ ಮತ್ತು ಅಂಬೇಡ್ಕರ ಸಂವಿಧಾನ ಮತ್ತು ಇವರ ಬಸವಣ್ಣನವರ ಸಿದ್ಧಾಂತಗಳನ್ನು ಜನರಿಗೆ ಸಮರ್ಪಣೆ ಮಾಡಬೇಕಂತಕ್ಕಂಥ ಕಾರ್ಯಕ್ರಮಗಳನ್ನು ಈ ಅಖಂಡ ಜಿಲ್ಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಾಟು ಮಾಡಲಾಗಿದೆ. ಸನ್ಮಾನ್ಯ ಏನು ಈ ಹೊಸಪೇಟೆಯ ಈ ಒಂದು ವಿಶೇಷವಾಗಿ ಉದ್ಘಾಟಕರಾಗಿ ನಮ್ಮ ಶಾಸಕರಾಗಂಥ ಆತ್ಮೀಯ ಸ್ನೇಹಿತರಾಗಿರ್ತಂಥ ಗವಿಯಪ್ಪನವರಿಗೂ ಮತ್ತು ಈ ಇದರ ಅಧ್ಯಕ್ಷತೆಯನ್ನು ಏನು ನಾವು ಹುಟ್ಟುಹಬ್ಬ ಆಚರಣೆಗೆ ಇದೆಲ್ಲ ಆಗಮಿಸ್ತಾ ಇದ್ದಾರೆ, ನಮ್ಮ ಮಾನ್ಯ ಸಂತೋಷ್ ಲಾಡ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಏನು ನಮ್ಮ ಈ ಮುಖ್ಯ ವಿಶೇಷ ಅತಿಥಿಗಳಾಗಿ ಜಮೀರ್ ಅಹಮದ್ ಈ ಉಸ್ತುವಾರಿ ಸಚಿವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ballari ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯ sandur ಶಾಸಕರಾದಂಥ ತುಕಾರಾಮ್ರವರು ಮತ್ತು ಪಿ ಟಿ ಪರಮೇಶ್ ನಾಯಕ್ ಅವರು, ಭೀಮೇಶ್ ಭೀಮನಾಯಕ್ನವರು, ಗಣೇಶ್ ಅವರು ಮತ್ತು ಶ್ರೀನಿವಾಸ್ನವರು ಮತ್ತು ಬಿ ಎಂ ನಾಗರಾಜ್ ಅವರು, ಭರತ್ ರೆಡ್ಡಿ ಅವರು ಮತ್ತು ನಮ್ಮ ಹರಪನಹಳ್ಳಿ ಶಾಸಕಿಯಾಗಿರ್ತಕ್ಕಂಥ ಲತಾ ಮಲ್ಲಿಕಾರ್ಜುನ್ ಅವರು, ಕೆ ಎಸ್ ಎಲ್ ಸ್ವಾಮಿ ಅವರು, ಸಿರಾಜ್ ಶೇಖ್ ಅವರು, ಶಿವಯೋಗರು ಮತ್ತು ಮೊಹಮ್ಮದ್ ರಫೀಕ್ ಅವರು, ಇವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಏನು ನಮ್ಮ ನಾಗೇಂದ್ರ ಪ್ರಸಾದ್ ಅವರು ಈ ಒಂದು ಹಾಡುಗಳು ಮತ್ತು ಸಂಗೀತ ಏನವರು ಇದು ಮಾಡ್ತಾ ಇದ್ದಾರೆ, ಅದನ್ನು ಆ ಒಂದು ಹಾಡುಗಳನ್ನು ಬಿಡುಗಡೆ ಒಂದು ಇಪ್ಪತ್ತೈದು ಹಾಡುಗಳನ್ನು ಅಂಬೇಡ್ಕರ್ ಬಗ್ಗೆ ಮತ್ತು ಬಸವಣ್ಣವ್ರ ಬಗ್ಗೆ ಬಿಡುಗಡೆ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಸಾಕಷ್ಟು ಇಡೀ ಜಿಲ್ಲೆಯ ಜನ ಮತ್ತು ಬಸವ ಬಸವ ತತ್ವ ಮತ್ತು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಏನು ಇದನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಈ ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ಹಮ್ಮಿಕೊಳ್ತಾ ಇದ್ದೇವೆ. ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಇಲ್ಲಿ ಏನು ಈ ಒಂದು ಕಾರ್ಯಕ್ರಮದ ಮೂಲ ಉದ್ದೇಶ, ಈ ಒಂದು ಕಾರ್ಯಕ್ರಮಕ್ಕೆ ನಾವು ತರದ ಏನು ಪಕ್ಷಾತೀತವಾಗಿ ಮಾಡ್ತಕ್ಕಂಥ ಕೆ ಇದು ಕಾರ್ಯಕ್ರಮ. ಯಾರು ಮೂಲತಃ ಒಂದು ಬಸವ ತತ್ವವನ್ನು ಮತ್ತು ಅಂಬೇಡ್ಕರ್ ಸಂವಿಧಾನವನ್ನು ತಿಳ್ಕೊಂಡಿರ್ತಕ್ಕಂಥ ಜನರನ್ನ ಆಹ್ವಾನ ಇಡೀ ಜಿಲ್ಲೆಯ ಜನರು ಕೂಡ ಆಗಮಿಸ್ತಾ ಇದ್ದಾರೆ.
ಇಲ್ಲೇ ಬಾಂಗ ರಫೀಕ್. ಏನಿಲ್ಲ
ಪಕ್ಷದ ಈ ಪಕ್ಷಾತೀತವಾಗಿ ಅಂದಾಗ ಏನು ಅಂಥದ್ದೇನು ಸಮಸ್ಯೆ ಬರಲ್ಲ,
ಅಲ್ಲ, ಅವ್ರು ಬಂದು ಮತ್ತೆ ನಿಮ್ಮ ಪಕ್ಷದಲ್ಲಿ ಏನಾರ
ಏನಿಲ್ಲ, ಏನು ಅಂಥದ್ದೇನಿಲ್ಲ.
ಮಾಡಿಸಿದ್ರಲ್ಲ ಸರ್, ಅದನ್ನು ಭಾಳಷ್ಟು ಜನ ನಮ್ಮ ಇಡೀ ಜಿಲ್ಲೆಗಿರ್ತಕ್ಕಂಥ, ಯಾವ ಜಿಲ್ಲೆಗಿರ್ತಕ್ಕಂಥ ಎಲ್ಲ ಆ ದಲಿತರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳಿಗೆ ಭಾಳ ಅದು ಒಳ್ಳೆಯ ಕೆಲಸ ಮಾಡಿದ್ರಂದ್ರೆ ಪ್ರತಿಯೊಬ್ಬರು ಮಾತಾಡ್ತಾರೆ ಸರ್. ನಾವೆಲ್ಲ ಸಂಘಟನೆಗಳು ಪ್ರತಿಯೊಬ್ಬರು ಇಂಥ ಒಂದು ಇಂಡಿಯಾದಾಗೆ ಇದು ಎರಡನೇದು ಶೋ ವಿಗ್ರಹ ಅಂತ ಹೇಳ್ತಾರೆ.
ಅವ್ರ ಹೆಸರನ್ನ ಕೈ ಬಿಟ್ಟಿರಲ್ಲ. ಹೌದು ಸರ್, ಮತ್ತೆ ಅಲ್ಲ ಅವರಿಗೆ ಕೈ ಬಿಟ್ಟಿಲ್ಲ.
ಇಲ್ಲ, ಅವ್ರನ್ನ ಕರೀತಾರೆ, ಲಾಡ್ ಸಾಹೇಬ್ರೇ ಕರೀಲಿ ಅಂತ ನಾವು ಅವ್ರಿಗೆ ಹೇಳಿದ್ವಿ.
ಅಲ್ಲ, ಕೈ ಬಿಟ್ಟು ನಾವು
ಅಲ್ಲ, ವಿಶೇಷ ಆಹ್ವಾನಿತರಾಗಿ ಕರಿತೀರ ಅವ್ರಿಗೆ ವಿಶೇಷ ಆಹ್ವಾನ.
ವಿಶೇಷ ವಿಶೇಷ ಇದ್ರು ಇಲ್ಲಿ
ವಿಶೇಷ ಏನಿಲ್ಲ, ಸುಮ್ಮನೆ ಕರಿತೀವಿ ಅಷ್ಟೇ. ಏನು
ಲಾಡ್ ಸಾಹೇಬ್ರು ಕೊಟ್ಟು ನಾವು ಕರೆಯೋದಕ್ಕಿಂತ ದೊಡ್ಡವ್ರು ಕರೀಲಿ ಅಂತ ನಾವು ಅವರಿಗೆ
ಕರಿತ
ಇಮಾಮ್ ಸಾಹೇಬ್ ಬೇಡ ಅಂತ.
ಹೇಳಿವಿ.
ಇಲ್ಲ, ಪಕ್ಷಾತೀತವಾಗಿ ಅಂತಂದ್ರಪ್ಪ ಅಂದ್ರೆ ಕೆಲವರು ಈಗ ನಾ ಸಂತೋಷ್ ಲಾಡ್ ಹುಟ್ಟು ಹಬ್ಬ ಅನ್ನೋದಕ್ಕೋಸ್ಕರ ಕೆಲವು ಬರ್ಲಾರ್ದಂಗೂ ಇರ್ಬೋದು.
ಕರೀತಾರ
ಆಹ್ವಾನ ಮಾಡ್ತೀವಿ, ಅದನ್ನ ಅದ್ರದ್ದೇನಿಲ್ಲ ಆಹ್ವಾನ.
ಮತ್ತೆ ಇಲ್ಲಿ ಇಲ್ಲಿ
ಹಾಂ, ಯಾರಿಗೆ?
ಪತ್ರಿಕೆ ಕೆಲವ್ರದ್ದು ಹೆಸರು ಹಾಕ್ಸಿಲ್ಲ, ನಾವು ಅವ್ರನ್ನ ಕರೆಯೋದಕ್ಕೆ ಕರಿತೀವಿ.
ಮತ್ತೆ ಹಳೆ ಮಾಜಿ ಶಾಸಕರು ಮಿನಿಸ್ಟರ್ ಅವರೆಲ್ಲರೂ ಇದ್ದಾರೆ, ಇದ್ದಾರೆ.
ಅಲ್ಲಲ್ಲ, ಪ ಅಲ್ಲ, ಅವ್ರನ್ನ ಕೂಡ ಕರಿತೀವಿ. ಅದನ್ನು ಕೂಡ ಪತ್ರಿಕೆದಲ್ಲಿ ಹಾಕ್ಸಿಲ್ಲ.
ಎಂ ಎಂ
ಇಲ್ಲಿ ನಾವೇ ಹಾಕ್ತಿರೋದ್ರಿಂದ ಹೆಸರು ಹಾಕ್ಸಿಲ್ಲ.
ಎಲ್ಲರಿಗೂ ಆಹ್ವಾನ ಮಾಡ್ತೀವಿ. ಹೆಸರು ಹಾಕ್ಸಿಲ್ಲ, ಅವ್ರನ್ನ ಕರೆದ.
ಬಟ್ ಅವ್ರನ್ನ ಆಹ್ವಾನಿತರಾಗಿ ನಾವು ನಾವೇ ಪರ್ಸ್ನಲ್ ಆಗಿ ಕರಿತೀವಿ ಅವ್ರನ್ನ ಅವ್ರನ್ನ ಇಬ್ಬರನ್ನ ಕೂಡ ಕರಿತೀವಿ. ಸಿಂಧೆ ಅವ್ರ ಮಗಳು ಕೂಡ ಅವರು ಇನ್ನ
ಕೆ ರಾಜು ಅವ್ರು ಬರ್ತಾರೆ. ಕೆ ಅಂದ್ರೆ ಜಿಗ್ನೇಶ್ ಮೇವಾನಿಂದ ಗ್ಯಾರಂಟಿ ಇಲ್ಲ, ಕೆ ರಾಜು ಅಂತ ಕೆ
ಇವರಲ್ಲ ನಾಗರಾಜ್.
ಸರ್ ಸರ್ ಈಗ ನೀವೆಲ್ಲ ಅದೇ ಈಗ ಹಗರಿಬೊಮ್ಮನಹಳ್ಳಿ ಹಳಗಿ ಶಾಸಕರು ಅವರಿಗೆ ಅವ್ರಿಗೆ ಆಹ್ವಾನ ಮಾಡಿಲ್ಲ, ಹೆಸರು ಹೇಳಿ.
ಹ್ಞೂ ಎಲ್ಲ ಮಾಡಿದ್ವಿ, ಎಲ್ಲ ಹೇಳಿದಿಲ್ಲ. ಪ
ಮತ್ತೆ ಈ ಪಕ್ಷ ಇಷ್ಟೊಂದು ಶಾಸಕರೆಲ್ಲ, ballari ಶಾಸಕರು ಎಲ್ಲರೂ ಕರೆದ್ರಿ. ಮತ್ತೆ ಇಲ್ಲಿ vijayanagara ದಾಗ ಇಬ್ಬರು ಶಾಸಕರು ಯಾಕೆ ಬಿಟ್ರಿ? ಈಗ ಬೇರೆ ಪಕ್ಷದವ್ರು ಅಂತೀರಿ.
ಬೇರೆ ಪಕ್ಷದರಂತ ಏನು ಬಿಟ್ಟಿಲ್ಲ. ನಾವು ಈ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥವ್ರು ಯಾರು? ಸಂತೋಷ್ ಲಾಡ್ನ ಅಭಿಮಾನಿ ಬಳಗದವರು.
ಅಭಿಮಾನಿಗಳು.